NAYANA BHARGAVA NEWS ಮುಖ್ಯಾಂಶಗಳು. ನಿಮ್ಮ ಮನೆ ಬಾಗಿಲಿಗೆ ಕೈ ಮುಗಿದುಕೊಂಡು ಬಂದಿಲ್ಲ. ಶಾಸಕ ಅಪ್ಪಾಜಿ ನಾಡಗೌಡರಿಗೆ ತಿರುಗೇಟು ನೀಡಿದ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ. ವಾರ್ತೆಗಳ ವಿವರ. ಮಾಜಿ ಶಾಸಕ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಸ್ ಪಾಟೀಲ್ ನಡಹಳ್ಳಿಯವರು ಬುಧವಾರ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಮ್ಮ ವಿರುದ್ಧ ಮಾತನಾಡಿದ ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡರಿಗೆ ಏಕವಚನದಲ್ಲಿಯೇ ಖಾರವಾಗಿ ತಿರುಗೇಟನ್ನ ನೀಡಿದರು. ಶಾಸಕರು ಉದ್ದಟತನದ ಮಾತುಗಳನ್ನ ಆಡಿದ್ದಾರೆ. ಅಭಿವೃದ್ಧಿಯನ್ನು ಮುಂದಿಟ್ಟುಕೊಂಡು ರಾಜಕೀಯವಾಗಿ ಹೋರಾಡುವ ಶಕ್ತಿ ಅವರಿಗಿಲ್ಲ. ಪಿಎಸ್ಐಯನ್ನು ಮುಂದಿಟ್ಟುಕೊಂಡು ಪೊಲೀಸ್ ಆಡಳಿತ ನಡೆಸಲು ಹೊರಟಿರುವ ಇವರಿಗೆ ತಕ್ಕ ಉತ್ತರ ಕೊಡುತ್ತೇವೆ. ನೀವೇ ದೊಡ್ಡವರೆಂದು ಕೈ ಮುಗಿದುಕೊಂಡು ಎಂದಿಗೂ ನಿಮ್ಮ ಮನೆ ಬಾಗಿಲಿಗೆ ಬಂದಿಲ್ಲ. ಕಾಂಗ್ರೆಸ್ ಶಾಸಕನಾಗಿದ್ದಾಗ ನಿಮ್ಮನ್ನು ಸೇರಿ ಜಿಲ್ಲೆಯ ಯಾವೊಬ್ಬ ಕಾಂಗ್ರೆಸ್ಸಿನ ನಾಯಕನ ಮನೆಗೆ ನಾನು ಹೋಗಿಲ್ಲ. ಸ್ವಂತ ಶಕ್ತಿಯ ಮೇಲೆ ರಾಜಕಾರಣವನ್ನ ಮಾಡಿದ್ದೇನೆ. ನನ್ನನ್ನ ಎಂಎಲ್ಎ ಆಗಲು ಬಿಡೋದಿಲ್ಲ ಅಂತೀರಿ. ಆಶೀರ್ವಾದ ಮಾಡಿ ಎಂದು ನಿಮ್ಮ ಮನೆ ಬಾಗಿಲಿಗೆ ಬಂದು ಕೇಳಿದ್ದೇನಾ? ನಿಮ್ಮ ಆಶೀರ್ವಾದ ನನಗೇಕೆ ಬೇಕು? ಅಂತಹ ಪರಿಸ್ಥಿತಿ ಬಂದರೆ ರಾಜಕಾರಣದಿಂದ ದೂರ ಇರುತ್ತೇನೆ ಹೊರತು ನಿಮ್ಮ ಮನೆ ಬಾಗಿಲಿಗೆ ಯಾವತ್ತೂ ಬರೋದಿಲ್ಲ. ಜನಪರ ಹೋರಾಟದಿಂದ ಮೇಲೆ ಬಂದು ರಾಜಕಾರಣಿ ಆಗಿದ್ದೇನೆ ಹೊರತು ನಿಮ್ಮ ಆಶೀರ್ವಾದದಿಂದಲ್ಲ. ಇವತ್ತಿನಿಂದ ಬೇರೆ ರಾಜಕಾರಣ ಮಾಡ್ತೀನಿ ಅಂತ ನೀವೇ ಹೇಳಿದ್ದೀರಿ. ನಾನು ಅಂಜುತ್ತೇನೆಯೇ ಎಂದರು.
ಗೋಮುಖ ವ್ಯಾಘ್ರರು, ಆಕಳ ಮುಖದ ವ್ಯಾಘ್ರ, ನೇರವಾಗಿ ನನ್ನ ಜೊತೆ ಹೋರಾಟ ಮಾಡುವಂತ ಶಕ್ತಿ ಇಲ್ಲ ಅವ್ರಿಗೆ. ರಾಜಕಾರಣ ಅಂದ್ರೆ ಅಭಿವೃದ್ಧಿಯನ್ನು ಮುಂದಿಟ್ಕೊಂಡು ಹೋರಾಟ ಮಾಡೋದು, ಪೊಲೀಸರನ್ನು ಮುಂದಿಟ್ಕೊಂಡಲ್ಲ. ಯಾವುದೋ ಒಬ್ಬ ಇವ್ರು ಚೈಲ PSI ಮುಂದಿಟ್ಕೊಂಡು ತಾಲೂಕಿನಲ್ಲಿ ಆಡಳಿತ ನಡೆಸೋದಲ್ಲ. ರಾಜಕೀಯವಾಗಿ ಹೋರಾಟ ಮಾಡೋಣ ನಾವು ನೀವು. ಆದ್ರೆ ಇವತ್ತು ಆ PSIನ ಮುಂದಿಟ್ಕೊಂಡು ಏನು ಇಲ್ಲಿ ಪೊಲೀಸರ ಆಡಳಿತ ನಡೆಸಕ್ ಹೊರಟಿದ್ದೀರಿ, ಇದಕ್ಕೆ ತಕ್ಕ ಉತ್ತರನ ನಾವು ಕೊಟ್ಟೇ ಕೊಡ್ತೇವೆ ಶಾಸಕರೇ. ನಿನ್ನೆ ಅವ್ರು ಹೇಳ್ತಾರೆ ಒಂದ್ ಕಡೆ, ನೀವು 20 ವರ್ಷದಿಂದ ನೀವೇ ದೊಡ್ಡವರು ಅಂತೇಳಿ ನನ್ನ ಮನೆ ಬಾಗಿಲಿಗೆ ಬಂದದ್ದು ಮರ್ತ್ರ ಅಂತ ಕೇಳ್ತಾರೆ. ಅಪ್ಪಾಜಿಯವರೇ, ನನ್ನ ಜೀವಮಾನದಲ್ಲಿ ಯಾವುದೇ ಕ್ಷಣ ಯಾವುದೇ ದಿನಾನೂ ಕೂಡ ನಿನ್ನ ಮನೆ ಬಾಗಿಲಿಗೆ ಬಂದಿಲ್ಲ ನಾನು. ನಾನಷ್ಟೇ ಅಲ್ಲ, ನಾನು ಸಾಕಿರೋ ನಾಯಿ ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡ್ಬೇಕು. ನಾನೇನಾದ್ರೂ ನಿಮ್ಮ ಮನೆಗೆ ಬಂದಿದ್ದೀನ? ನಾನು ಎರಡು ಬಾರಿ ಕಾಂಗ್ರೆಸ್ನಲ್ಲಿ ಶಾಸಕನಾಗಿದ್ದಾಗ ಈ ಜಿಲ್ಲೆ ಯಾವುದೇ ಒಬ್ಬ ಕಾಂಗ್ರೆಸ್ ನಾಯಕನ ಮನೆ ಬಾಗಿಲಿಗೆ ಹೋಗಿಲ್ಲ. ನಾನು ನಿಮ್ಮ ಮನೆ ಬಾಗಿಲಿಗೆ ಅಷ್ಟೇ ಅಲ್ಲ, ನನ್ನ ಸ್ವಂತ ಶಕ್ತಿ ಮೇಲೆ ರಾಜಕಾರಣದಲ್ಲಿ ಬಂದಿದ್ದೇನೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ನೀವು ಇವತ್ತುವರೆಗೆ ಭೇಟಿಯಾಗಿರೋ ಗೊತ್ತಿಲ್ಲ, ಆದ್ರೆ ನಾನು ನೇರವಾಗಿ ಭೇಟಿಯಾಗಿದ್ದೇನೆ. ಇನ್ನೂ MLA ಆಗಿರಲಿಲ್ಲ, ಅವಾಗಲೇ ಭೇಟಿಯಾಗಿ ಬಂದಿದ್ದೆ ನಾನು. ಅಷ್ಟು ಗೌರವಯುತವಾಗಿ ನಾನು ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿರ್ಬೋದು, ನಾನು ಕಾಂಗ್ರೆಸ್ನಲ್ಲಿದ್ದಾಗೂ ಕೂಡ ನಾನು ಕಾಂಗ್ರೆಸ್ನ ವರಿಷ್ಠರಿಗೆ ನೇರವಾಗಿ ಭೇಟಿಯಾಗಿದ್ದೇನೆ. ರಾಜಕಾರಣದಲ್ಲಿ ನೇರವಾಗಿ ಅವರ ಆಶೀರ್ವಾದದಿಂದ ನಾನು 2 ಬಾರಿ MLA ಆಗಿದ್ದೇನೆ. ನಾನು ಇನ್ನೊಂದು ಹೇಳ್ಬಿಡ್ತೀನಿ, ನಾನು ಕಾಂಗ್ರೆಸ್ನಲ್ಲಿದ್ದಾಗ ಈ ಅಪ್ಪಾಜಿಯವರು ಯಾರಾದರೂ ಲೀಡರ್ಗಳು ಮನೆಗೆ ಬಂದ್ರಲ್ಲ, ಕುಂತಿದ್ರು ಮಾತಾಡ್ತೀವಿ ಅಂತಂದ್ರೆ, ಚಾಡಿ ಚುಚ್ಕ ಬಂದ ಮಾತು ಯಾರು ಮಾತಾಡ್ಬಿಡ್ರಿ ಅಂತಿದ್ರು. ನನಗೆ ಗೊತ್ತಿದೆ ಅದು. ಯಾರಾದರೂ ನಾಯಕರುಗಳ ಮನೆಯಲ್ಲಿ ಖಾಸಗಿಯಾಗಿ ಮಾತಾಡ್ತಾ ಕೂತಿದ್ರು, ಅಪ್ಪಿ ತಪ್ಪಿ ಇವ್ರು ಎಂಟ್ರಿ ಹೊಡೆದು ಬಿಟ್ರೆ, ಏ ಚಾಡಿ ಚುಚ್ಕ ಬಂದ ಮಾತಾಡ್ಬಿಡ್ರು ಯಾರೋ, ಇದನ್ನ ಹೋಗಿ ಒಂದು ಕತ್ತು ಮಾಡಿ ಬೆಂಕಿ ಹಚ್ಚಿಬಿಡ್ತಾರೆ ಅಂತಿದ್ರು. ಹೇಳ್ಬೇಕಂದ್ರೆ ಇತಿಹಾಸ ತೆಗೆದು ನಾನು ಯಾವತ್ತು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೆ? ಸುಳ್ಳು ಹೇಳ್ತೀರಿ. ಇನ್ನೊಂದು ಹೇಳ್ತಾರೆ, ನಿಮ್ಮನ್ನು ಯಾವ ಕಾರಣಕ್ಕೂ ನಾನು MLA ಆಗ್ಬಿಡಲ್ಲ. ಏ ಪುಣ್ಯಾತ್ಮ, ನಿನ್ನ ಆಶೀರ್ವಾದ ನನಗೆ ಯಾಕೋ ಬೇಕು? ನಾನು ಯಾವತ್ತು ನಿಮ್ಮ ಮನೆ ಬಾಗಿಲಿಗೆ ಬಂದು ಕೇಳಿದಿಲ್ಲ. ನಾನು ಒಂದು ಮಾತು ಹೇಳ್ತೀನಿ ಕೇಳಪ್ಪಾಜಿ, ನನ್ನ ರಾಜಕೀಯ ಜೀವನ ಇರೋವರೆಗೆ ನಿನ್ನ ವಿರುದ್ಧನೇ ನನ್ನ ರಾಜಕೀಯ ಹೋರಾಟ. ನಿನ್ನ ಮನೆ ಬಾಗಿಲಿಗೆ ಯಾವತ್ತೂ ಕೂಡ ಬರೋದಿಲ್ಲ. ಅಂತ ಪರಿಸ್ಥಿತಿ ಬಂದ್ರೆ ನನ್ನ ರಾಜಕಾರಣದಿಂದ ದೂರ ಇರ್ತೇನೆ. ಅದು ನಿನ್ನ ಮನೆ ಬಾಗಿಲಿಗೆ ಬರ್ತಕ್ಕಂಥ ಅವಶ್ಯಕತೆ ನನಗಿಲ್ಲ. ಯಾಕಂದ್ರೆ ನಾನು ವೈಯಕ್ತಿಕವಾಗಿ ನನ್ನ ಮನೆ ಬಾಗಿಲಿಗೆ ಬರ್ದಿದ್ರ, ನಿನ್ನ ಏಕವಚನದಲ್ಲಿ ನೀವೇನು ಬಳಸಿದ್ರೆ ಅದೇ ಭಾಷೆ ಇವತ್ತು ಬಳಸ್ತಾ ಇದ್ದೀನಿ ನಾನು ಕೂಡ. ಸುಳ್ಳು ಹೇಳಿ ರಾಜಕಾರಣ ಮಾಡಬೇಡಿ. ನಿನ್ನ ಮನೆ ಬಾಗಿಲಿಗೆ ಬಂದು ಹೇಳಿ ಸಾಕ್ಷಿ ಇದ್ದರೆ ಹೇಳಿ ನನಗೆ. ಈ ಜಿಲ್ಲೆ ಯಾವುದೇ ಕಾಂಗ್ರೆಸ್ ನಾಯಕರ ಮನೆ ಬಾಗಿಲಿಗೆ ಹೋಗಿ ನಾನು ರಾಜಕಾರಣ ಮಾಡಿಲ್ಲ. ನಾನು ಜನಪರವಾಗಿ ಹೋರಾಟ ಮಾಡಿಕೊಂಡು ಮೇಲ್ ಬಂದು ರಾಜಕಾರಣದಲ್ಲಿ ಬಂದಿದ್ದೇನೆ. ಏನು ನಿನ್ನ ಆಶೀರ್ವಾದ ಭಿಕ್ಷೆಗೆ ಬೇಡಿದ್ದೀನಿ ನಾನು ರಾಜಕಾರಣ ಮಾಡೋಕ್ಕೆ? ಆಮೇಲೆ ನಿನ್ನೆ ಬಹಳ ಅವಾಚ್ಯವಾಗಿ ಮಾತಾಡಿದರು. ಆದ್ರೆ ಹಿರಿಯರು ಅಂತೇಳಿ ಇಷ್ಟು ದಿನ ಗೌರವ ಕೊಟ್ಟಿದ್ದೀನಿ ನಾನು. ನೀವು ನನ್ನ ಮನೆ ಬಾಗಿಲಿಗೆ ಬಂದದ್ದು ಮರ್ತು ಬಿಟ್ರ? ನಿಮ್ಮ ಮನೆಯಲ್ಲದಂತ ಗೊತ್ತಿಲ್ಲ ನನಗೆ. ನಾನಲ್ಲ, ನನ್ನ ನಾಯಿನೂ ಕೂಡ ಬಂದಿಲ್ಲ ನಿಮ್ಮ ಮನೆಗೆ. ಅದ್ರ ಜೊತೆಗೆ ಇವತ್ತಿಂದ ಬೇರೆ ರಾಜಕಾರಣ ಮಾಡ್ತೀನಿ ಮಾಡಿ. ನಮ್ಮ ಕಾರ್ಯಕರ್ತರ ಮೇಲೆ 1.5 ವರ್ಷದಿಂದ ದೌರ್ಜನ್ಯ ಮಾಡಿಸ್ತಾ ಇದ್ರು, ಸುಮ್ಮನೆ ಇದ್ದೀನಿ ನಾನು.
ನಿನ್ನೆ ಅವ್ರಿಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ ಅದಕ್ಕೆ ಪ್ರತಿಕ್ರಿಯೆ ಇದು ನಮ್ಮದು. ಏನಾದರೂ ಅವ್ರ ಮನೆ ಬಾಗಿಲಿಗೆ ಹೋಗಿದ್ದು ಒಂದು ಸಾಕ್ಷಿ ಕೊಟ್ಟರೆ ಇವತ್ತೇ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬಿಡ್ತೀನಿ ನಾನು. ಮುಂದೇನೂ ಹೇಳ್ತೀನಿ ನಾ, ಮುಂದೆ ನನ್ನ ಜೀವನ ಇರೋವರೆಗೆ ನಾನು ಯಾವತ್ತೂ ಅಪ್ಪಾಜಿ ಮನೆ ಬಾಗಿಲಿಗೆ ಹೋಗಿ ರಾಜಕಾರಣ ಮಾಡ್ತಕ್ಕಂಥ ಸ್ಥಿತಿ ಇಲ್ಲ. ಅಕಸ್ಮಾತ್ ಅಂತ ಸ್ಥಿತಿ ಬಂದ್ರೆ ರಾಜಕಾರಣದ ನಿವೃತ್ತಿ ಆಗ್ಬಿಡ್ತೀನಿ ಬೇಕಾದ್ರೆ. ನೀವು ಗೋಮುಖ ವ್ಯಾಘ್ರ ಅಂತ ಗೊತ್ತಿದೆ ನನಗೆ. ಇದು ಒಂದು ಘಟನೆ.
ಕಳೆದ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ರಕ್ಕಸಗಿ ಕ್ಷೇತ್ರಕ್ಕೆ ನನ್ನ ತಮ್ಮನಿಗೆ ಟಿಕೆಟ್ ಕೊಡಬೇಕೆಂದು ನಾಡಗೌಡರು ನನಗೆ ಕರೆ ಮಾಡಿದ್ದರು. ನಿಮ್ಮ ಕುಟುಂಬಕ್ಕೆ ತೊಂದರೆ ಮಾಡಿ ರಾಜಕಾರಣ ಮಾಡುವುದಿಲ್ಲ, ನಿಮ್ಮ ಸಹೋದರ ಮುನ್ನಾ ದನಿ ಜೊತೆ ನಾನು ಮಾತನಾಡುತ್ತೇನೆ. ನನ್ನಮ್ಮನನ್ನ ಅಲ್ಲೇ ನಿಲ್ಲಿಸುವಂತಹ ರಾಜಕಾರಣ ಮಾಡೋದಿಲ್ಲ, ನನ್ನ ಕುಟುಂಬದಲ್ಲಿ ನಾನೊಬ್ಬನೇ ರಾಜಕಾರಣ ಮಾಡೋದು ಎಂದು ತಿಳಿಸಿದ್ದಾಗಿ ಬಹಿರಂಗಪಡಿಸಿದರು. ಕೆಲ ವರ್ಷಗಳ ಹಿಂದೆ ಕಾಂಗ್ರೆಸ್ ಶಾಸಕನಾಗಿದ್ದಾಗ ವಿಧಾನಸೌಧದ ಕಾರ್ ಪಾರ್ಕಿಂಗ್ ಜಾಗದಲ್ಲಿ 45 ನಿಮಿಷ ತಾವಿಬ್ಬರೇ ಮಾತಾಡಿದ್ದನ್ನ ಪ್ರಸ್ತಾಪಿಸಿದ ನಡಹಳ್ಳಿಯವರು, ನೀವೊಬ್ಬ ಹಿರಿಯ ರಾಜಕಾರಣಿ, ನಿಮಗೋಸ್ಕರ ನಾನು ಮುದ್ದೇಬಿಹಾಳನ್ನ ಬಿಟ್ಟು ದೇವರ ಹಿಪ್ಪರಗಿಗೆ ಬಂದೆ. ನನ್ನ ಕ್ಷೇತ್ರದಲ್ಲಿ ನೀವು ರಾಜಕಾರಣ ಮಾಡುವುದು ಸರಿಯೇ ಎಂದಿದ್ದೆ. ಆಗ ಮಾಜಿ ಸಚಿವ ದೇಶಮುಖ 6 ಬಾರಿ ನಿಮ್ಮನ್ನ MLA ಮಾಡಿದ ಜನರ ಋಣ ಮೊದಲು ತೀರಿಸಿ. 2008ರಲ್ಲಿ ನೀವು ಗೆಲ್ಲುವುದಕ್ಕೆ ಸಮಾಜದ ಸೇವೆಯಿಂದ ಜನಪ್ರಿಯತೆ ಪಡೆದಿದ್ದ ನನ್ನ ಫೋಟೋ ಹಾಕಿಕೊಂಡು ಓಟ್ ಪಡೆದು ಗೆದ್ದು ಬಂದಿರುವ ಋಣವು ನಿಮ್ಮ ಮೇಲಿದೆ. ಎತ್ತಿನ ಬಂಡಿ ಸಮೇತ ನೀರಾವರಿ ಹೋರಾಟ ಮಾಡಿ ಮುದ್ದೇಬಿಹಾಳದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿದಾಗ ಅಸೆಂಬ್ಲಿಯಲ್ಲಿ ನೀವು ರೈತರ ವಿರೋಧವಾಗಿ ಮಾತನಾಡಿದಾಗಲೇ ಮುಂದಿನ ಚುನಾವಣೆಯಲ್ಲಿ ನಿಮ್ಮ ವಿರುದ್ಧ ಗೆದ್ದು ಬರುವ ಪ್ರಮಾಣ ಮಾಡಿ 2013ರಲ್ಲಿ ಗೆದ್ದು ಬಂದೆ ಎಂದರು.
ಒಂದೇ ಒಂದು ಸರಿ ಇವರೇನು ಮುನ್ನಾದನಿಯವರಿಲ್ಲೇ ಕೂತಿದ್ದಾರೆ. ಇವರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಿಲ್ಲೋ ಸಂದರ್ಭದಲ್ಲಿ ನಾನು ತಾಳಿಕೋಟೆಯಲ್ಲಿದ್ದೆ, ನೆನಪು ಮಾಡ್ತೀನಿ ಅವ್ರಿಗೆ. ನಾನು ತಾಳಿಕೋಟೆಯಲ್ಲಿದ್ದೆ, ನನಗೆ ಫೋನ್ ಮಾಡಿದರು ಸಾಯಂಕಾಲ. ಫೋನ್ ಮಾಡಿ, ಏನ್ರಿ ನಮ್ಮ ಮನೆ ಹೊಡಿತಾ ಇದ್ದಾರೆ. ನಾನೊಂದು ಮಾತು ಹೇಳಿದೆ, ನಾನಂತೂ ನಿಮ್ಮ ಮನೆ ಹೊಡೆ ಕೆಲಸ ಮಾಡ್ತಾ ಇಲ್ರಪ್ಪ, ಯಾಕೆ ಫೋನ್ ಮಾಡಿದ್ದೀರಿ ಅಂತ. ಅಲ್ಲಿ ಇವ್ರು ದತ್ತಪುತ್ರನ, ನಾನು ಕಾಂಗ್ರೆಸ್ನಾಗಿದ್ದೆ, ನಾನು ಅಲ್ಲೂ ಕಾಂಗ್ರೆಸ್ನಾಗ MLA ಆದರೂ ಸಹಿಸ್ಕೊಂಡಿಲ್ಲ ಪುಣ್ಯಾತ್ಮ. ನಾನು ದೇವರಿಬ್ಬರಿಗೆ MLA ಇದ್ದನ್ನು ಸಹಿಸ್ಕೊಂಡಿಲ್ಲ. ಅಲ್ಲಿ ಇವ್ರು ದತ್ತಪುತ್ರನ ಅಲ್ಲಿ JDS ಕಳಿಸಿ ಚುನಾವಣೆಗೆ ನಿಲ್ಲಿಸಿದರು. ನಾನು ಅವಾಗ ನಾನೇನು ಅವ್ರಿಗೆ ಕೇಳಕ್ಕೆ ಹೋಗಲ್ಲ, ಅವರೇ ಫೋನ್ ಮಾಡಿದ್ರು.
ಫೋನ್ ಮಾಡಿ, ಇಲ್ಲ ನಾನು ರಕ್ಕಸಿಗೆ ನಿಮ್ಮ ತಮ್ಮಗೆ ಟಿಕೆಟ್ ಕೊಡ್ಬೇಕಂತ ಮಾಡೀನಿ ಅಂತ ಫೋನ್ ಮಾಡಿದ್ರು. ಕೇಳಿ ಅವ್ರಿಗೆ. ನಾನು ಹೇಳಿದೆ, ನೋಡ್ರಿ ನಿಮ್ಮ ಕುಟುಂಬದಲ್ಲಿ ನಾನು ತೊಂದರೆ ಮಾಡ್ತಕ್ಕಂಥ ಆ ರೀತಿ ರಾಜಕಾರಣ ಮಾಡೋದು ನನ್ನ ಜೀವನದಲ್ಲಿ ಇಲ್ಲ, ನೀವು ಏನಿದ್ರೆ ಹೇಳಿ, ಬೇಕಾದ್ರೆ ನಾನು ಮಾತಾಡ್ತೇನೆ ಮುನ್ನಾದಣಿಯವ್ರಿಗೆ ಅಂತ ಹೇಳಿದೆ ಅವ್ರಿಗೆ. ಇವತ್ತು ನಾನು ಇವತ್ತಿಗೆ ಮಾತಾಡಿಲ್ಲ ಮುನ್ನಾದಣಿಯವ್ರ ಹತ್ರ. ವಿಷಯ ಬಂತು ಅಂತ ದಯಮಾಡಿ ಕ್ಷಮಿಸಿ, ನಾನು ನಿಮ್ಮ ಕುಟುಂಬದ ವಿಷಯ ಮಾತಾಡಿ ತಪ್ಪಿದ್ದಿರ್ಬೋದು. ಯಾಕಂದ್ರೆ ವಿಷಯ ಅವರು ಪ್ರಸ್ತಾಪ ಮಾಡಿದಾರೆ ಅನ್ನೋದಕ್ಕೆ ನಾನು ಪ್ರಸ್ತಾಪ ಮಾಡೋದು. ಅವಾಗ ಬಂದಾಗ ರಾತ್ರಿ 8:30ಗೆ, ನಾನು ಇವತ್ತಿಗೂ ನೆನಪಿದೆ ನನಗೆ, ರಾತ್ರಿ 8:30ಗೆ ನಾನು ಅಲ್ಲಿ ಅವ್ರ ಮಗನ ನಿಲ್ಲಿಸ್ತಾ ಇದ್ದಾರೆ ಅಂದಾಗ ನಾನು ಒಂದು ಮಾತು ಹೇಳಿದೆ ಅವ್ರಿಗೆ, ನೋಡ್ರಿ ನಾವಿಬ್ಬರು ಒಂದೇ ಪಕ್ಷದಲ್ಲಿದ್ದೀವಿ, ನೀವು ಅಲ್ಲಿ ನಿಮ್ಮ ಮಗನ ನಿಲ್ಲಿಸೋದ್ರಿಂದ ಸರಿಯಾದ ಮೆಸೇಜ್ ಹೋಗಲ್ಲ, ಬೇಕಿದ್ರೆ ನಿಮ್ಮ ಮಗನಿಗೆ ನಾನೇ ಟಿಕೆಟ್ ಕೊಡ್ತೀನಿ ಅಂತಂದೆ, ನಾನೇ ಟಿಕೆಟ್ ಕೊಡ್ತೀನಿ ನಾನು ಅಂತ ಹೇಳಿ, ಆಯಿತು ನಾನು ನೀವು ಎಲ್ಲಿದ್ದೀರಿ ಹೇಳ್ರಿ ಮಾತಾಡೋಣ ಅಂತೇಳಿ 8:30, ರಾತ್ರಿ 8:30 ಇದೇ ಹುಡ್ಕೋದಲ್ಲಿ ಬಂದಿದ್ದೀವಿ. ನನ್ನ ಜೊತೆಗೆ ಯಾರ್ಯಾರಿದ್ರು ಅಂತ ಹೇಳ್ತೇನೆ. ಕುಂಚುಮೂರು ದೇಸಾಯಿ ಇವತ್ತಿಗೆ ಇದಾರೆ, ಅವ್ರು ಬದುಕಿದಾರೆ, ಕೇಳಿ ನೋಡಿ ಅವ್ರು. ಈಗ ಯಾರಿಗೆ BS Patil, ಇನ್ನೊಬ್ಬರು ಯಾರೋ ಒಂದು ಇಬ್ಬರು ಇದ್ದರು. ಅದು ಬಿಟ್ಟರೆ ಯಾವುದೋ ಒಂದು ಮದುವೆದ ಇನ್ವಿಟೇಷನ್, ಯಾವುದೋ ಒಂದು ನಮ್ಮ ತಮ್ಮನ ಮದುವೆ ಇನ್ವಿಟೇಷನ್ ಕೊಡೋಕ್ಕೆ ಬೆಂಗಳೂರಲ್ಲಿ ಅವ್ರ ಮನೆಗೆ ಹೋಗಿದ್ರು ಒಂದು ಸಾರಿ. ನನ್ನ ತಮ್ಮನ ಮದುವೆ ಇನ್ವಿಟೇಷನ್ ಕೊಡೋಕ್ಕೆ ಒಂದು ಸಾರಿ ಅವ್ರ ಮನೆಗೆ ಹೋಗಿದ್ರು. ಮತ್ತು ಒಂದು ನೆನಪಿರಲಿಲ್ಲ, ಇನ್ನೊಂದು ನೆನಪು ಮಾಡ್ತೀನಿ ಅವ್ರಿಗೆ. ಇದೇ ಹಿಂದಿನ ಜಿಲ್ಲಾ ಪಂಚಾಯತಿ ಚುನಾವಣೆ ಆದಾಗ ಅವತ್ತು ಅವ್ರ ಮಗನ ನಿಲ್ಲಿಸಿದ್ರು, ಅಲ್ಲಿ ನಮ್ಮ ಕೋಪದನ್ನು ಅನಿವಾರ್ಯವಾಗಿ ನಿಲ್ಲಿಸ್ಬೇಕಾಯ್ತು ನಮಗೆ. ನಿಲ್ಲಿಸಿ ಚುನಾವಣೆ ಮಾಡಿದ್ವಿ. ಕೊನೆಗೆ ಅವರು ಚುನಾವಣೆ ಮುಗಿದ ಮೇಲೆ ವಿಧಾನಸೌಧದ ಮುಂದೆ 45 ನಿಮಿಷ ಅವ್ರ ಜೊತೆ ಮಾತಾಡಿದಾಗ ನಾನು ಏನೇನು ಮಾತಾಡಿದ್ದೀನಿ ಕೇಳಿ ಅವ್ರಿಗೆ, ಅವ್ರು ಏನೇನು ಮಾತಾಡಿದ್ರು ಹೇಳಿ ನೋಡೋಣ. ನಾನು ಕೇಳಿದೆ, ಯಾಕ್ರಿ ರಾಜಕಾರಣ ಮಾಡ್ತೀರಿ ಅಂತ ಕೇಳಿದೀನಿ ಅವ್ರಿಗೆ ನಾನು. ನೀವು ಹಿರಿಯ ನಾಯಕರಿದ್ದೀರಿ, ನಾನು ಮುದ್ದೇಬಿಹಾಳ ಬಿಟ್ಟು ನಿಮಗೋಸ್ಕರ ಅಂತ ತಿಳ್ಕೊಡ್ರಿ, ಏನೋ ಅಂತ ತಿಳ್ಕೊಡ್ರಿ, ಮುದ್ದೇಬಿಹಾಳ ಬಿಟ್ಟು ನಾನು ದೇವರಿಬ್ಬರಿಗೆ ಬಂದು ನಿಂತ್ಕೊಂಡು ಒಂದೇ ಪಕ್ಷದಲ್ಲಿ ನಾವು ಗುದ್ದಾಡಬಾರ್ದು ಅಂತೇಳಿ, ಅದು ಬಿಟ್ಟು ನೀವು ಇಲ್ಲಿ ನಿಮ್ಮ ಮಗನ ಸಿಲ್ಸಿ ನನ್ನ ಜೊತೆ ನಾಟಕ ಮಾಡಿದ್ರಿ. ಅವಾಗ ಅವ್ರು ಏನೇನು ಮಾತಾಡಿದ್ರು ಹೇಳ್ಬೇಕಾ? ಇಲ್ಲ, ದೇಶ್ಮುಖ್ ಅಮ್ಮವ್ರು ಬದುಕಿಲ್ಲ, ದೇಶ್ಮುಖ್ ಅಮ್ಮವ್ರ ಬಗ್ಗೆ ಏನು ಮಾತಾಡಿದ್ರು ಅಂತ ನಾನು ನನ್ನ ಹತ್ರ ಮಾತಾಡಿದ್ರು. ನನ್ನ ಜೀವನದಲ್ಲಿ ಈ ಕೆಲಸ ಯಾವತ್ತೂ ಮಾಡಿಲ್ಲ. ಉಳಿದದ್ದು ನೀವು ಏನಾದ್ರು ಹೇಳಿದ್ರೆ ಒಪ್ಕೊಳ್ತೀನಿ, ರಾಜಕಾರಣದಲ್ಲಿ ಹೋರಾಟ ಮಾಡಿದ್ವಿ ಅಂತ. ಆದರೆ ಈ ವಿಷಯದಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ. ಆ ಸಂದರ್ಭದಲ್ಲಿ ನನ್ನ ಫೋಟೋ ಹಾಕ್ಕೊಂಡು ಓಟ್ ಕೇಳ್ಕೊಂಡು ಗೆದ್ದು ಬಂದಿರೋ ಪುಣ್ಯಾತ್ಮ ನೀವು. 2008ರಲ್ಲಿ ನನ್ನ ಫೋಟೋ ಯೂಸ್ ಮಾಡಿದ್ ನೀವು, ನೆನ್ಪಿಟ್ಕೊಳ್ಳಿ. ನನ್ನ ಫೋಟೋನ ಯೂಸ್ ಮಾಡ್ಕೊಂಡು ನೀವು ರಾಜಕಾರಣದಲ್ಲಿ ಗೆದ್ದು ಬಂದ್ರಿ ಅವತ್ತು. 8ರಲ್ಲಿ ನೀವು ಚುನಾವಣೆ ಗೆಲ್ಲೋದಕ್ಕೆ ನನ್ನ ಫೋಟೋ ಹಾಕ್ಕೊಂಡು ನಾನು ಸಾರ್ವಜನಿಕ ಜನರಲ್ಲಿ ಏನೋ ಜನಪ್ರಿಯತೆ ನಾನು ಸೇವೆ ಮಾಡಿದ್ದೆ, ನಮ್ಮ ಕಾರ್ಯಕರ್ತರ ಗುಣದಿಂದ ನೀವು ಅವತ್ತು ಆರಿಸಿ ಬಂದ್ರಿ MLA ಆಗಿ, ನೆನ್ಪಿಟ್ಕೊಳ್ಳಿ.
ಇದೇ ನಾನು ನೀರಾವರಿ ಹೋರಾಟಕ್ಕೆ ಹೋರಾಟ ಮಾಡ್ತಾ ಇದ್ದೆ, ಎತ್ತಿನ ಬಂಡಿ ತಗೊಂಡು. ಇದೇ ಮುದ್ದೇಬಿಹಾಳದಲ್ಲಿ ನಾನು ಪ್ರತಿಭಟನೆ ಮಾಡ್ತಾ ಇದ್ದೆ, ಉಪವಾಸ ಕೂತಿದ್ದೆ. ಅವಾಗ ನೀವು ಅಸೆಂಬ್ಲಿಯಲ್ಲಿ ಮಾತಾಡಿದ್ದೆ, ನಾನು ಅದೇ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ, ಇವತ್ತಿಗೂ ರೆಕಾರ್ಡ್ ಇದೆ. ಯಾವತ್ತು ನೀವು ರೈತರ ವಿರುದ್ಧವಾಗಿ ಮಾತನಾಡಿದಿರಿ ಅಪ್ಪಾಜಿಯವರೇ, ಮುಂದಿನ ಚುನಾವಣೆಯಲ್ಲಿ ನಿಮ್ಮ ವಿರುದ್ಧನೇ ನಿಂತ್ಕೊಂಡು ಗೆದ್ದು ಬರ್ತೇನೆ ವಿಧಾನಸೌಧಕ್ಕೆ ಅಂತ ಹೇಳಿ ಅವತ್ತು ವಿಧಾನಸೌಧದಲ್ಲಿ ಪ್ರಮಾಣ ಮಾಡಿದ್ದೆ. ಅದರ ಪ್ರಕಾರ ಚುನಾವಣೆ ನಿಮ್ಮ ವಿರುದ್ಧ ನಿಂತ್ಕೊಂಡು ಗೆದ್ದು ವಿಧಾನಸಭೆಗೆ ಹೋಗಿದ್ದೆ ನಾನು. ನನ್ನ ಸೋಲನ್ನು ಸವಾಲಾಗಿ ಸ್ವೀಕಾರ ಮಾಡಿದ್ದೀನಿ. ರಾಜಕಾರಣದಲ್ಲಿ ಸೋಲು ಗೆಲುವು ಸಹಜ, ಅದು ನಾನು ಸವಾಲಾಗಿ ಸ್ವೀಕಾರ ಮಾಡ್ಕೊಂಡಿದ್ದೀನಿ. ನನ್ನ ಪಕ್ಷ ನನಗೆ ಜವಾಬ್ದಾರಿಗಳು ಕೊಟ್ಟಿದೆ, ನನ್ನ ಕರ್ತವ್ಯನ ಮಾಡ್ತಾ ಇದ್ದೀನಿ. ಅದನ್ನು ನೀವು ಯಾಕೋಚಿತ ಒಬ್ಬ PSI ಹಿಡ್ಕೊಂಡು ನಮ್ಮ ಕಾರ್ಯಕರ್ತರನ್ನ 4 ಜನನ ಬಂಧಿಸಿ ಜೈಲಿಗೆ ಕಳಿಸಿದ ತಕ್ಷಣ ಕಾರ್ಯಕರ್ತರ ಮನೋಸ್ಥೈರ್ಯವನ್ನು, ನಮ್ಮ ಲೀಡರ್ಗಳ ಮನೋಸ್ಥೈರ್ಯವನ್ನು ಕಡಿಮೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನದ ಪರಮಾವಧಿ. ಇನ್ನೂ ನಮ್ಮ ನಾಯಕರುಗಳು, ನಮ್ಮ ಕಾರ್ಯಕರ್ತರು ಗಟ್ಟಿ ಆಗ್ತೇವೆ, ಒಗ್ಗಟ್ಟಾಗಿ ಹೋರಾಟ ಮಾಡ್ತೇವೆ. ಇಂಥ 10 ಜನ PSIಗಳು ಇಟ್ಕೊಂಡು ನೀನು ಪೊಲೀಸ್ ಆಡಳಿತ ನಡ್ಸಕ್ಕೆ ನೋಡಿದ್ರು ಕೂಡ ಅದ್ರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಮಗಿದೆ. ನೀ ಏನು ಷಡ್ಯಂತ್ರದ ಗೋಮುಖ ವ್ಯಾಘ್ರದ ರಾಜಕಾರಣ ನೀವು ಮಾಡ್ತಾ ಇದ್ದೀರಿ, ಅದ್ರ ವಿರುದ್ಧ ನಮ್ಮ ಕಠಿಣವಾದಂಥ ಹೋರಾಟವನ್ನು ನಾವು ಮುಂದಿನ ದಿನಮಾನಗಳಲ್ಲಿ ಹಮ್ಮಿಕೊಳ್ತೇವೆ.
ಮುಖಂಡರಾದ MS Patil, Munnadani Nadagouda, Malkendragouda Patil, KR Biradar, Muttu Angadi, Hemareddy Meti, Harish Natikar, Sangama Devaralli, Sangamesh Nagur Gundaknal ಅವರು ಶಾಸಕರ ಹೇಳಿಕೆ, ಪಿಎಸ್ಐ ನಡವಳಿಕೆಯನ್ನ ಖಂಡಿಸಿ ಮಾತನಾಡಿದರು.
ತಾಲೂಕಿನಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಇದೇ ರೀತಿಯಾದಂಥ ಒಂದು ದಬ್ಬಾಳಿಕೆ, ಒಂದು ಪೊಲೀಸ್ ಇಲಾಖೆಯಿಂದ ಅವರ ಒಂದು ಅಪ್ಪಣೆ ಮೇರೆಗೆ ಅಥವಾ ಆದೇಶದ ಮೇರೆಗೆ ಆಗ್ತಿರುವಂಥ ಒಂದು ದಬ್ಬಾಳಿಕೆಯನ್ನು ಭಾಳಷ್ಟು ದಿನಗಳಿಂದ ನೋಡ್ತಾ ಇದ್ದೀವಿ. ಹಿಂದೆ ಒಂದು ಸತಿ ಕೂಡ ಈ ಒಂದು ಉಸುಕಿನ ಮಾಫಿಯಾ ಬಗ್ಗೆ ಒಂದು ಇದನ್ನು ಫೇಸ್ಬುಕ್ಕಲ್ಲಿ ಒಂದು ಏನೋ ಒಂದು ಅದರ ಬಗ್ಗೆ ಹಾಕಿದ್ದಕ್ಕೆ ಹಾಕಿದವ್ರ ಮೇಲೇ ಒಂದು ಕೇಸ್ ಹಾಕಿ ಇದನ್ನು ಮಾಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ರು. ಇವತ್ತಿಗೂ ನಾವು ನೋಡ್ತಾ ಇದ್ದೀವಿ, ಉಸುಕಿನ ಮಾಫಿಯಾ ಹಗಲೂ ನಡೀತಾ ಇದೆ, ರಾತ್ರಿನೂ ನಡೀತಾ ಇದೆ. ತಮಗೆಲ್ಲ ಗೊತ್ತಿದ್ದ ವಿಷಯ ಅದು. ಅದರ ಬಗ್ಗೆ ಯಾರೂ ಏನೂ ಒಂದು ಚಕಾರ ಶಬ್ದನೂ ಎತ್ತಾ ಇಲ್ಲ. ಎತ್ತಿದ್ರೆ ಯಾಕಂದರೆ ಅವ್ರಿಗೆ ಹೆದರಿಕೆ, ಪುನಃ ಅವ್ರ ಮೇಲೆ ಒಂದು ಯಾವುದಾದ್ರು ಕೇಸ್ ಫಿಟ್ ಮಾಡಿ ಒಳಗೆ ಹಾಕುವಂಥ ಒಂದು ಕೆಲಸ ನಡೀತಾ ಇದೆ. ಅದೇ ರೀತಿ.
ಯಾವುದೇ ಹಿಂದೂ ಧರ್ಮಕ್ಕೆ ಅಪಮಾನ ಆದಾಗ, ಆದ್ರೆ ಗೋಮಾತೆ ಹಿಂದೂ ಧರ್ಮನಲ್ಲ, ಇಡೀ ಎಲ್ಲರಿಗೂ ಬೇಕು, ಹಿಂದೂಗಳಿಗೂ ಬೇಕು, ಕ್ರಿಶ್ಚಿಯನ್ರಿಗೆ ಬೇಕು, ಅಲ್ಪಸಂಖ್ಯಾತರಿಗೂ ಬೇಕು. ಈ ಭೂಮಿ ಮೇಲೆ ಹುಟ್ಟಿದಂಥ ಪ್ರಾಣಿ ಪಕ್ಷಿಗಳಿಗೆ ಆ ತಾಯಿಯ ಆಶೀರ್ವಾದ ಇರ್ತದೆ. ಅಂಥ ಪವಿತ್ರವಾದಂಥ ಗೋಮಾತೆಗೆ ಕೆಚ್ಚಲವನ್ನು ಕೊಯ್ದು ನೋಡಿದ್ರೆ ಅದು ಒಬ್ಬರಿಂದ ಸಾಧ್ಯ ಇಲ್ಲ.
ಅದು ನಾಲ್ಕೈದು ಜನ ಕೂಡಿ ಮಾಡ್ಯಾರ ಅಂತ ಅನಿಸುತ್ತೆ. ನಾಲ್ಕು ಆಕಳಕ್ಕೆ ಒಂದು ಆಕಳಕ್ಕೆ ಹಿಂಗೆ ಚಾಕು ಹೊಡೆದ್ರಿ ಅಂತ ತಿಳ್ಕೊರಿ ನೀವು, ಅದು ಒದರುದಿಲ್ಲ. ಅಷ್ಟಾದರೂ ಪ್ರಜ್ಞೆ ಬೇಡಲ್ಲ ರಾಜ್ಯ ಸರ್ಕಾರದ ಮಂತ್ರಿಗಳಿಗೆ. ಅದರ ಪ್ರತಿಭಟನೆ ಮಾಡಿ ನಮ್ಮ ಎಸ್ ಪಾಟೀಲರು ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಿರೋದ್ರಿಂದ ಅದರ ಪ್ರತಿಭಟನೆಗೆ ರಾಜ್ಯದಂತೆ ಕರೆ ಐತಿ. ಇವತ್ತು ಮೈಸೂರಲ್ಲಿ ಆಗೈತೆ, ಬೀದರ್ನಲ್ಲಿ ಆಗೈತೆ, ಇವತ್ತು ತುಮಕೂರಿನಲ್ಲಿ ನಡೆದಂಥ ದೌರ್ಜನ್ಯ ಏನಿತ್ತು ಅದನ್ನೇ ಆಯ್ತಪ್ಪ ನಿಮ್ಗೆ ಏನು ಪ್ರತಿಭಟನೆ ಐತಿ ಮಾಡಿ ಹೋಗಂದ್ರೆ ಹಾಕಿದ್ದು. ಅದನ್ನೇ ದ್ವೇಷದ ರಾಜಕಾರಣ. ನನ್ನ ಮನೆಗೆ ಗುಂಡಾಗಳು ಕಳಿಸ್ಯಾರ, ಅವ್ರು ಕುಡಿದು ಬಂದಾರ ಅಂತೇಳಿ ಯಾರೂ ಕುಡುಕರು ಇರುವುದಿಲ್ಲ. ಇವತ್ತು ನಿಮ್ಮ ಮೊನ್ನೆ ಇದನ್ನು ಗೋಮಾತೆಯನ್ನು ಕುಡುಕರು ಚಾಕು ಹಾಕೋದಂತೆ, ಕುಡ್ದವ 3 ಗಂಟೆಗೆ ನಿದ್ದೆ ಮಾಡ್ತಿರ್ತಾನೆ.
ದಬ್ಬಾಳಿಕೆ, ಅವ್ರ ಮೇಲೆ ಸುಳ್ಳು ಆರೋಪಗಳು, ಸುಳ್ಳು ಕೇಸ್ಗಳು ಹಾಕುವ ಮುಖಾಂತರ ರೂಲಿಂಗ್ ಪಾರ್ಟಿ ಪೊಲೀಸರ ಮುಖಾಂತರ ಮುಗ್ಧ ರೈತರನ್ನ ಇವತ್ತು ಹಿಂಸೆ ಮಾಡ್ತಕ್ಕಂಥ ಕೆಲಸ ನಡೆದಿದೆ.
ಸದ್ಭಾವನೆಗಳಿಗೆ ಧಕ್ಕೆಯನ್ನು ಉಂಟುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯವರು ಕೂಡ ಆಡಳಿತ ಸರ್ಕಾರದ ಕೈಗೊಂಬೆ ಆಗೋದನ್ನು ಬಿಡಬೇಕು. ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಬೇಕು, ತ್ವರಿತ ನ್ಯಾಯವನ್ನು ನೀಡಬೇಕು. ಇಲ್ಲ ಸಲ್ಲದ ಆರೋಪಗಳನ್ನು ಕಾರ್ಯಕರ್ತರ ಮೇಲೆ ಹೊರಿಸಿ ಅವರಿಗೆ ಒಂದು ನರಕಯಾತನೆಯನ್ನು ಮಾಡಬಾರ್ದು, ನ್ಯಾಯನ ದೊರಕಿಸಬೇಕು. ನಮ್ಮ.
ಸರ್ಕಾರ ಅಧಿಕಾರ ಇರ್ತದ ಹೋಗ್ತದ, ಆದ್ರೆ ಅಧಿಕಾರಿಗಳು ಈ ಥರ ಅಹಿತಕರ ನಡವಳಿಕೆಗಳನ್ನು ವ್ಯಕ್ತಪಡಿಸಬಾರ್ದಾಗಿತ್ತು. ದಯವಿಟ್ಟು ಅವರು ಬರುವಂಥ ದಿನಗಳಲ್ಲಿ ಇವುಗಳನ್ನು ತಿದ್ದುಕೊಂಡು ತಮ್ಮ ಇಲಾಖೆಯ ಕಾರ್ಯವೈಖರಿಯನ್ನು ಅಲ್ಲಿ ಮುಂದುವರಿಬೇಕಂತ.
ಕೆಚ್ಚಲು ಕೊಯ್ತಕ್ಕಂಥ ಈ ಕರ್ನಾಟಕ ರಾಜ್ಯದಲ್ಲಿ ತಾಯಿಯ ಮಲೆಯನ್ನೇ ಕೊಯ್ದಂತೆ, ನಾವು ಕುಡಿತಿರ್ತಕ್ಕಂಥ, ನಾವು ಕುಡಿದು ಬೆಳಿತಿರ್ತಕ್ಕಂಥ ನಮ್ಮ ತಾಯಿಯ ಮಲೆಯನ್ನೇ ಕೊಯ್ದಂತೆ ಇದು. ಇದನ್ನು ಇಡೀ ಮಾನವ ಕುಲವೇ ಖಂಡಿಸಬೇಕಾದಂಥ ವಿಷಯ. ಅದನ್ನು ನಮ್ಮ BJP ಕಾರ್ಯಕರ್ತರು ಸಗಣಿ ಸಾರಿಸಿದ್ರು ಶಾಸಕರ ಮನೆಯ ಮುಂದೆ ಅಂತ ಹೇಳ್ತಾರೆ. ಗೋಮಾತೆಯ ಸಗಣಿಯನ್ನು ಸಾರಿಸಿದರೆ ನೀವು ಆನಂದ ಪಡಬೇಕ್ರಿ ಶಾಸಕರೇ. ಅದ್ರ ಮ್ಯಾಗೆ ಸಗಣಿ ಸಾರಿಸಿ ಇನ್ನೂ ರಂಗೋಲಿ ಹಾಕ್ತಾ ಇದ್ರು ಅವರು. ಅಂದ್ರೆ ಈ ಗೋಮಾತೆಯ ನೆಲದ ಮೇಲೆ ನೀನು ಇದ್ದೀಯಪ್ಪ ಶಾಸಕರೇ ಅನ್ನುವಂಥ ವಿಷಯವನ್ನು ತಿಳಿಸ್ಲಿಕ್ಕೆ ಹೋದರೆ ಅಷ್ಟೊತ್ತಿಗೆ ನೀವು ಅರೆಸ್ಟ್ ಮಾಡಿಬಿಟ್ರಲ್ಲ. ಸಂಪೂರ್ಣವಾಗಿ ಅವರು ತಿಳ್ಕೋಬೇಕು. ನೀವು ಯಾಕೆ ಅರೆಸ್ಟ್ ಮಾಡಿಸಿದ್ರಿ? ನೀವು ಏನು ಗುಂಡಾಯಿಸಮ್ ಮಾಡಿದ್ರ? ನಿಮ್ಮ ಮೇಲೆ ಹಲ್ಲೆ ಆಯ್ತಾ? ನಿಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಆಯ್ತಾ? ನೀವೇ ಒಂದು ಶಾಸಕರ ಒಂದು ಭವನ ಇತ್ತಂದ್ರ ನಿಮ್ಮ ಶಾಸಕರ ಭವನ ಮುಂದೆ ಮಾಡ್ತಿದ್ರು. ನಿಮ್ಮ ಮನೇನೂ ಅದೇ, ನಿಮ್ಮ ಶಾಸಕರ ಭವನೂ ಅದೇ, ನಿಮ್ಮ ಎಲ್ಲ ಸಂಸಾರನೂ ಅದೇ ಅಂತಂದ್ರೆ ನಿಮ್ಮ ಮನೆ ಮುಂದೆ ಮಾಡಿದರೆ ತಪ್ಪೇನೈತಿ? ಇಡೀ ಕರ್ನಾಟಕ ರಾಜ್ಯ ತುಂಬ ಆಗಿದೆ, ನಿಮ್ಮ ಒಬ್ಬರ ಮನೆ ಮುಂದೆ ಆಗಿದೆ.
ಅದನ್ನು ಖಂಡಿಸಿ ಮಾನ್ಯ ನಮ್ಮ ಮಾಜಿ ಶಾಸಕರು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಒಬ್ಬ ಗುಂಡಾವರ್ತನೆಯ ಸಂಜಯ್ ತಿಪ್ಪಾರೆಡ್ಡಿ ಅನ್ನುವಂಥ ಒಬ್ಬ PSI ಗುಂಡಾವರ್ತನೆ ಭಾವನೆಯನ್ನು ತೋರಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಬರ್ತಾ ಇದ್ದಾರೆ ಅಂದ್ರೆ, ಶಾಸಕರಿಗೆ 15 ವರ್ಷಗಳ ಕಾಲ ಶಾಸಕರಾಗಿದ್ದಂತರಿಗೆ ಮಾತನಾಡುವಂತ ಪರಿಸ್ಥಿತಿ ಏನಿದೆ ಅಂದ್ರ, ನೀನೇನ್ ಮಾಡ್ಕೋತೀಯ ಮಾಡ್ಕೊಂಡು ಹೋಗುವಂತ ಅಧಿಕಾರಿ ದರ್ಪವನ್ನು ತೋರಿಸ್ತಾನ. ಮಾನ್ಯ PSI ಮೇಲೆ ನಾವು ಇವತ್ತೆಲ್ಲ ನಾಳೆ ಉಗ್ರ ಸ್ವರೂಪದ ಹೋರಾಟ ಮಾಡ್ತೀವಿ, ನಿನ್ನ ಸಸ್ಪೆಂಡ್ ಆಗುವವರೆಗೆ ನಾವು ಬಿಡುದಿಲ್ಲ ಅನ್ನುವಂಥ ಮಾತನ್ನು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೇನೆ ಮಾನ್ಯ ಸಂಜಯ್ ತಿಪ್ಪಾರೆಡ್ಡಿ ನಿಮಗೆ.
ನಾವು ಅವರು ಖಾಸಗಿ ಮನೆ ಇದು, ಇಲ್ಲಿಗೆ ಬರಬಾರ್ದು ಅಂತೇಳಿ ಪೊಲೀಸರು ನಮ್ಮನ್ನು ತಡೆ ಹಿಡಿದ್ರು. ಆವಾಗ ಖಾಸಗಿ ಮನೆ ಅಂತಂದರೆ ಶಾಸಕರದು ಸರ್ಕಾರಿ ಮನೆ ಎಲ್ಲಿದೆ ಅಂತ ಕೇಳಿದ್ವಿ ಅವರಿಗೆ. ಇಲ್ಲ, ಸರ್ಕಾರಿ ಮನೆ ಇಲ್ಲ, ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೇಕು ಅಂದ್ರು. ನಾವು ತಹಸೀಲ್ದಾರ್ ಇವತ್ತು ರಜಾ ಇದೆ, ತಹಸೀಲ್ದಾರ್ ಆಫೀಸ್ಗೆ ಹೋದರೆ ತಹಸೀಲ್ದಾರ್ ರಜಾ ಇದ್ದರೆ ಎಲ್ಲಿಗೆ ಹೋಗ್ಬೇಕು ನಾವು? ಇಲ್ಲ, ನೀವು ನಾಳೆ ಕೊಡಬೇಕು ಅಂತ. ನೀವು ಹೇಳ್ದಂಗೆ ನಾವು ಕೊಡೋಕ್ಕಾಗೋದಿಲ್ಲ. ಘಟನೆ ಯಾವಾಗ ನಡೆದಿದೆ, ಇನ್ನು ನಾಳೆ ಬಾ ನಾಡ್ದು ಬಾ ಅಂತಂದ್ರೆ ಏನದ್ರ ಅಂತ. ಶಾಸಕರು ಅದಾರ, ಈ ಜವಾಬ್ದಾರಿ ಪ್ರತಿಭಟನೆ ಮಾಡಕ್ಕೆ ಬಂದಿಲ್ಲ. ಪ್ರತಿಭಟನೆ ಮಾಡಕ್ಕೆ ಬಂದ್ರೆ ಎಂಟತ್ತು ಜನ ಹೋಗ್ತೀವಿ ಪ್ರತಿಭಟನೆ ಮಾಡಕ್ಕೆ. ಒಂದು ಎಂಟತ್ತು ಜನ ಮನವಿ ಕೊಡಕ್ಕೆ ಹೋಗಿದ್ವಿ, ಅವ್ರು ಕೇಳಕ್ಕೆ ಹೋಗಿದ್ವಿ, ಸರ್ ಹಿಂಗಾಗಿದೆ, ನಾವು ಸೆಗಣಿ ನಾವು ಮನೆಗೆ ಬಿಡಕ್ಕೆ ಹೋಗಿಲ್ಲ, ಸೆಗಣಿ ಸಾರಿಸಿ ಅದ್ರ ಮೇಲೆ ರಂಗೋಲಿ ಹಾಕುವಂಥ ನಮ್ಮ ಹಿಂದೂ ಸಂಸ್ಕೃತಿ. ಅಂದ್ರೆ ಸೆಗಣಿ ಸಾರಿಸಿ ರಂಗೋಲಿ ಹಾಕಬೇಕಂತ ನಾವು ಹೋಗಿರೋರು. ಅವರು ಪೊಲೀಸವ್ರನ್ನ ಕರೆಸಿ ಪೊಲೀಸವ್ರ ಮುಖಾಂತರ ನಮ್ಮ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡಿ, ನೀವು ಇಲ್ಲಿ ಬರಬಾರ್ದು, ಇಲ್ಲಿ ಕೇಳುವಂಥ ಹಕ್ಕೇ ಇಲ್ಲ ನಿಮ್ಗೆ ಅಂದರೆ ಏನು ಪ್ರಜಾಪ್ರಭುತ್ವ ಇದೆ ಇಲ್ವ ಅಂತ ಈ ಶಾಸಕರು ಈ ನಾವು ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾವೊಬ್ಬ ಸಾಮಾನ್ಯ ಪ್ರಜೆಯೂ ಕೂಡ ಏನು ನಮ್ಮನ್ನು ಕೇಳಬಾರ್ದು ಅನ್ನೋ ಮಟ್ಟಕ್ಕೆ ಹೋದ್ರೆ ಹೇಗೆ?
ಪತ್ರಿಕಾಗೋಷ್ಠಿಯಲ್ಲಿ ಗುರುನಾಥ್ ದೇಶ್ಮುಖ್ ಕೆಸಾಪುರ್, ಶ್ರೀಶೈಲ್ ದೊಡಮನಿ ರೂಡ್ಗಿ, ಸೋಮನಗೌಡ ಬಿರಾದಾರ್ ಕವಡಿಮಟ್ಟಿ, ಪ್ರೇಮ್ ಸಿಂಗ್ ಚವ್ಹಾಣ್, ಸುವರ್ಣ ಬಿರಾದಾರ್, ಗೌರಮ್ಮ ಹುಣಗುಂದ್, ಸಂಗಮ ದೇವರಳ್ಳಿ, ಪ್ರೀತಿ ಕಂಬಾರ್, ರೇಖಾ ಕುಣಗುಳಿ, ಕಾವೇರಿ ಕಂಬಾರ್, ಸಂತೋಷ್ ಬಾದರಬಂಡಿ, ಮುತ್ತಣ್ಣ ಹುಗ್ಗಿ, ರಾಜುಗೌಡ ಬಳಬಟ್ಟಿ, ಮದನ್ ಸ್ವಾಮಿ ಹಿರೇಮಠ್, ಅಪ್ಪಣ್ಣ ದೊನ್ನೂರ್, ಚನ್ಬಸು ಚನ್ನಿಗಾವಿ ಶೆಟ್ರು, ಲಕ್ಷ್ಮಣ್ ಬಿಜ್ಜೂರ್, ಶಂಕರಗೌಡ ಕಂದಗನೂರು ಇತರರು ಉಪಸ್ಥಿತರಿದ್ದರು.